ಹಲೋ.
ಹಲೋ, ಯಾರು?
ಸರ್, ನಾವು ಮ್ಯಾನಿಪೋಕೋ ಪ್ಯಾನಿಂದ.
ಏನಾ?
ಸರ್, ಅದೇ ಡೈಪರ್ ಕಂಪ್ನಿಯಿಂದ.
ಅದು ಯಾವ್ದು ನನಗೆ ಗೊತ್ತಿಲ್ವಲ್ಲ.
ಅದೇ ಸರ್, ಮಕ್ಕಳು ಚಡ್ಡಿ ಹಾಕೋದ್ಕಿಂತ ಮುಂಚೆ ಒಳಗೆ ಹಾಕ್ತೀವಲ್ಲ ಮ್ಯಾನಿ ಪೋಕೋ ಪ್ಯಾನ್ ಡೈಪರು, ಅದರ ಅಡ್ವರ್ಟೈಸ್ಮೆಂಟ್ ಕೊಡ್ತೀರಿ ಅಂತ ಹೇಳಿದ್ರಲ್ಲ.
ಅಯ್ಯೋ, ಯಾವ್ದ್ಯಾವ್ದೋ ನಂಬರ್ಗೆ ಮಾಡ್ಬಿಟ್ಟು ನನ್ನ ಅಡ್ವರ್ಟೈಸ್ಮೆಂಟ್ ಕೊಡು ಅಂತೀಯಲ್ಲಯ್ಯ.
ಯಾವ್ದ್ಯಾವುದೋ ನಂಬರ್ಗಲ್ಲ ಸರ್, ಕರೆಕ್ಟಾಗಿರೋ ನಂಬರ್ಗೆ ಮಾಡಿದ್ದೀನಿ. ನಿನ್ನೆ ನಿಮ್ಮ ಮನೆಗೆ ಬಂದಿದ್ನಲ್ಲ, ಇದೇ ನಂಬರು ಕೊಟ್ಟಿದ್ದು ನೀವು.
ನನ್ನ ಮಕ್ಳಿಗೆ ನಾನು ಡೈಪರ್ ಹಾಕಿಲ್ಲ, ಇನ್ನು ನಾನು ಹಾಕ್ಕೊಂಡು ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕಯ್ಯ ನಿನಗೆ?
ಸರ್, ಏನಿಲ್ಲ ಸರ್, ಹೆಂಗೆ ಅಂದರೆ ಒಂದು ಸಲ ಹಾಕ್ಕೊಂಡು ಎತ್ತಿ ತೋರಿಸ್ಬಿಟ್ಟಂದ್ರೆ ಜನ ಹಂಗೆ ಕಳ್ದೋಗ್ಬಿಡ್ಬೇಕು.
ಏನಂತ ತೋರಿಸಿದ್ರೆ ಕಳ್ದೋಯ್ತಾರೆ ಕರ್ಮ.
ಸರ್, ನೀವು ಡಬಲ್ ಮೀನಿಂಗ್ ತಿಳ್ಕೊಬಿಡಿ ಸರ್, ಇದು ಡೈಪರ್ ತೋರಿಸಿದ್ರೆ ಸರ್.
ನಿನ್ನ ಯಾವನ ಮರೆ ನೀನು ತಲೆ ತಿಂತಿದೆಯಲ್ಲೋ.
ಅಣ್ಣ, ಇದ್ಯಾಕಣ್ಣ, ನಾನೇನು ತಲೆ ತಿಂತಿದ್ದಣ್ಣ? ಇದು ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ ಅಂದ್ಬಿಟ್ಟು ಒಪ್ಕೊಬಿಟ್ಟು ಹಿಂಗೆ ಮಾಡ್ತೀಯಲ್ಲ ಅಣ್ಣ.
ಯಾವನ ಮರೆ ತಲೆಗಿಲ್ಲ ಕೆಟ್ಟೋಗೈತವನ ಮರೆಯ, ಯಾವನ ಜೊತೆ ಮಾತಾಡ್ತಿದ್ದೆ ಅಂತ ಗೊತ್ತಾ ನಿನಗೆ?
ಸೊ ನೀವು ಯಾರಾದರೂ ನನಗೇನು ಸರ್, ದುಡ್ಡು ಇಸ್ಕೊಂಡಿದ್ರೆ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಬನ್ನಿ, ತಿಗ ಮುಚ್ಕೊಂಡಿಲ್ಲ, ನಮಗಿಲ್ಲ ನಮ್ಮ ಕಾಸು ನಮಗೆ ಇಲ್ಲಿ.
ಓಯ್, ಏನು ತಿಕ್ಕ ಗಿಕ್ಕ ಅಂತಿದ್ದಿ, ಮರ್ಯಾದೆ ಇರಲಿ ಮಗನೇ.
ಸರ್ ಬಿಡಿ ಸರ್, ಬಿಡಿ ಸರ್, ಓಲಿ ಇಷ್ಟಕ್ಕೆಲ್ಲ ಯಾಕೆ ಓಪನ್ ಮಾಡ್ಕೊತೀರಿ ಸರ್? ಏನಿಲ್ಲ ಸರ್, ಡೈ ಹೊಡೆದಂಗೆ ಡೈಪರ್ ಹಾಕೊಳ್ಳೋದು ನಿಮಗೆಲ್ಲ ನಿಮಗೆ ಅಭ್ಯಾಸ ಇರ್ತದೆ ಬಿಡಿ ಸರ್. ನೋಡಿ, ಒಂದೇ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿಕೊಟ್ಬಿಡಿ ಸರ್.
ಓ ಪೆಕ್ರ ನನ್ನ ಮಗನೇ, ಅದು ಎಷ್ಟು ಸತಿ ಹೇಳ್ಬೇಕು ನಿನಗೆ?
ಅಲ್ಲ, ಇದು ನಿಮ್ಮ ಹೆಸ್ರೇನು ಹೇಳಿ?
ನನ್ನ ಹೆಸ್ರು ಕಟ್ಕೊಂಡು ನಿನಗೇನೋ ಮರೆಯ?
ಅಲ್ಲ, ಹೇಳಿ ಇಲ್ಲ ಒಂಚೂರು ನೋಡೋಣ ನಿಮ್ಮ ಹೆಸ್ರು. ನಾನು
ನನ್ನ ಹೆಸ್ರು ಕಾರ್ತಿಕ್ ಅಂತ.
ಇದ್ಯಾಕೆ ಸುಳ್ಳು ಹೇಳಿರಿ? ನಿಮ್ಮ ಹೆಸ್ರು ಡೈಪರ್ ಬಾಬು ತಾನೇ?
ಯಾವ ಡೈಪರ್ ಬಾಬುನ ಮರೆಯ?
ಅದೇ ಎತ್ತೆತ್ತು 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 ತೋರಿಸ್ತಾನಲ್ಲ ಡೈಪರ್ ಬಾಬು.
ಇವ್ನು ಯಾವನ ಕುಡುಕ್ ನನ್ನ ಮಗ, ನೀರು ಹಾಕೊಳ್ದಾನೆ ಕುಡಿದ್ಬಿಟ್ಟವನೇ, ಯಾವಾಗ ನೀನು ಮಾತಾಡ್ತಾವನೆ. ನಾನು ನೋಡು ಮಗ ನನ್ನ ಮಗ ಇವನ ಜೊತೆ ಮಾತಾಡ್ತಾ ಕೂತಿದ್ದೀನಿ.
ಅಲ್ಲ ಮರೆ, ಅಲ್ಲ, ಯಾರು ಯಾರು ಕುಡ್ಕ ಅಂತಿರೋದು ನೀವು? ನಾನು ಎಷ್ಟು ದೊಡ್ಡ ಕಂಪ್ನಿ ಓನರ್ ಗೊತ್ತಾ ನಿಮಗೆ?
ಮಡಗ ಮರೆಯ ಕಂಡಿದ್ದೀನಿ, ಕಂಪ್ನಿ ಓನರ್ ಅಂತ ಇವನು, ಡೈಪರ್ ಅಂತೆ ಬಾಬು ಅಂತೆ, ಇವನು ಯಾವನ್ ದೊಡ್ಡ ಇದು ನನ್ನ ಮಗ ಅವನು ಯಾವನ್.
ಹಾಂ, ಅಲ್ಲ ನನ್ನ ಡೈಪರು ಅಂದರೆ ಇಡೀ ಇಡೀ ಇಂಡಿಯಾದಲ್ಲೇ ಫೇಮಸ್ಸು. ನೀನು ನನ್ನೇ ಹಿಂಗಂತೀಯಲ್ಲ ಮರ್ಯ.
ಅಯ್ಯೋ ಆಯ್ತು ಆಯ್ತು ಮಡಗೆ, ನೀನು ಡೈಪರ್ ಕಂಪ್ನಿ ನೋಡಿದ್ದೀನಿ ಕಂತೆ.
ಏನೋ ಓಲಿ ಪಾಪ, ನೋಡೋಕೆ 3 ಅಡಿ ಅವನೇ, ಹಾಕೊಂಡ್ರೆ ಚೆನ್ನಾಗಿ ಕಾಣ್ತದೆ ಡೈಪರ್ ಅಂತ ನಾನು ಇದು ಮಾಡಿದ್ರೆ ನನಗೆ ಇದು ಮಾಡ್ತೀಯಲ್ಲ ಮರ್ಯ ನೀನು.
ಯಾವ ಮೂರಡಿಯ ಮರೆಯ?
ಅಲ್ಲಿ ನಾನು ಹಿಂಗೆ ಹಿಂಗೆ ಆಡ್ತಿದ್ರೆ ನಾನು ಚೀಲಕ್ಕೆ ತುಂಬ್ಕೊಂಬಂದ್ಬಿಡ್ತೀನಿ ನೋಡು ಅಡ್ವರ್ಟೈಸ್ಮೆಂಟ್ ಮಾಡ್ಸೋಕ್ಕೆ.
ಚೀಲ ಹರಿದೋಗಂಗೆ ಹೊಡಿತೀನಿ ಮಗನೇ ಬಾ.
ಸರ್ ಸರ್ ಸರ್, ಕೋಪ ಬೇಡ ಸರ್, ಕೋಪ. ನೀವು ನಮ್ಮ ನಮ್ಮ ಇದನ್ನು ಮ್ಯಾನಿಕೋಪ ಅದರ ನೀವು brand ambassador sir, brand ambassador ಮಾಡ್ತೀನಿ ಸರ್, ದಯವಿಟ್ಟು ನೀವು ಮಾತಾಡಿ ಸರ್ ನೀವು.
ಬ್ರ್ಯಾಂಡ್ ಅಂಡರ್ವೇರ್ ಏನೇ ಮಾಡೋದು ಬೇಡ ನೀನು, ಕಟ್ ಮಾಡಿ. ಯಾವನೋ ಅಂತ ಗೊತ್ತಿಲ್ಲ, ಒಳ್ಳೆ ಎಣ್ಣೆ ಕುಡ್ದವನಂಗೆ ಮಾತಾಡ್ಕೊಂಡು ನಾನು ಇವನ ಜೊತೆ ಮಾತಾಡ್ತಾ ಕೂತಿದ್ದೀನಿ.
ನನ್ನ ಮಾತಾ ನೀವು ಕರೆಕ್ಟಾಗಿ ಎರಡೇ ಎರಡು ನಿಮಿಷ ಕೇಳಿ ಸರ್, ನಿಮ್ಮ ಜೀವನದಲ್ಲಿ ಎಲ್ಲೋ ಎಲ್ಲೋ ಕರ್ಕೊಯ್ತೀನಿ ನಾನು.
ನೀನು ಎಲ್ಲೂ ಕರ್ಕೋಗೋದು ಬೇಡ, ನಾನು ಇಲ್ಲೇ ಇರ್ತೀನಿ, ಕಟ್ ಮಾಡು.
ಸರ್ ಸರ್ ಕೇಳಿ ಸರ್, 2 ನಿಮಿಷ ಕೇಳಿ ಸರ್, 2 ನಿಮಿಷ ಕೇಳಿ ಸರ್.
ಏ ಕಟ್ ಮಾಡಯ್ಯ, ಏ ಕಟ್ ಮಾಡ.
ಸರ್, ಇದ್ಯಾಕೆ ಸರ್ ಫೋನ್ ಕಟ್ ಮಾಡ್ತೀರಲ್ಲ ಸರ್?
ಅಯ್ಯೋ, ನಿನ್ಗೇನು ತಲೆಗಿಲ್ ಕೆಟ್ಟೋಗೈತಾ? ಮತ್ತೆ ಮತ್ತೆ ಮಾಡ್ತಾಯಿದ್ದಿಲ್ಲ, ಕಟ್ ಮಾಡಿ. ನಿಮ್ದು ಒಳ್ಳೆ ಕಾಟ ಆಗೋಯ್ತು.
ಸರ್, ನಾನು ಹೇಳೋದು 2 ನಿಮಿಷ ಕೇಳಿ ಸರ್, ಎರಡೇ ಎರಡು ನಿಮಿಷ.
ಏನೇ ಕೇಳೋದು?
ಸರ್, ಏನಿಲ್ಲ ಸರ್, ನಮ್ಮದು ಅಡ್ವರ್ಟೈಸ್ಮೆಂಟ್ಗಿಂತ ಮುಂಚೆ ಮೆನಿ ಪೋಕೋ ಪ್ಯಾನ್ ಅಂತ ಬರ್ತದೆ. ಅದೇ ಸರ್, ಏನಿಲ್ಲ, ದಿನ ಹಾಕೊಳ್ಳಿ, ಬೆಡ್ಶೀಟ್ ಒಡ್ಡೆ ಹಾಕೋದು ಕಮ್ಮಿ ಮಾಡ್ಕೊಳ್ಳಿ. ನೀವು ಹಾಕೊಳ್ಳಿ, ನಿಮ್ಮ ಮಕ್ಳಿಗೂ ಹಾಕ್ಸಿ. ಒಂದೇ ಒಂದು ಅಡ್ವರ್ಟೈಸ್ಮೆಂಟ್ ಕೊಡಿ ಸರ್.
ಇವ್ನು ಯಾವನೋ ಮರೆ, ದೊಡ್ಡ ಕಾಮಿಡಿ ಪೀಸ್ ನನ್ನ ಮಗ, ಥೂ.
ಇದೇ ಸರ್ ಕಾಮಿಡಿ ಪೀಸ್ ಅಂತೀರಿ?
ಕಟ್ ಮಾಡಯ್ಯ, ಥೂ, ತಲೆನೋವ್ತೈತೆ.
ಅಲ್ಲ ಸರ್, ಸರ್, ಒಂದೇ ನಿಮಿಷ.
ಏ, ಯಾವಾಗ್ಲಿಂದ ಒಂದು ನಿಮಿಷ ಅಂದ್ಕೊಂಡು ನೀನು ಯಾರು ಅಂತಲೇ ಗೊತ್ತಾಗಲಿಲ್ಲ, ಮಾತಾಡಿದ್ದೀನಿ ಇಡೇ.
ಇದೇ ರೀತಿ Prank ಆಡಿಯೋಗಳಿಗಾಗಿ ಈ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.